ಪ್ರೀತಿಯ ವಿದ್ಯಾರ್ಥಿಗಳೇ, ರಾಜ್ಯ ಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆ 2025 ಪ್ರಥಮ ಭಾಷೆ ಕನ್ನಡ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಅಲಂಕಾರದ ಒಂದು ಪ್ರಶ್ನೆ ಹೀಗಿತ್ತು. ವಸಂತ ಮಾಸದಲ್ಲಿ ಹೂಬಿಟ್ಟ ಮರಗಿಡಗಳು ಮಧುವಣಗಿತ್ತಿಯಂತೆ ಶೋಭಿಸುತ್ತಿದ್ದವು. ಇದು ಯಾವ ಅಲಂಕಾರ? ಅಲಂಕಾರದ ವಾಕ್ಯವನ್ನು ನೋಡಿದ ತಕ್ಷಣ ನಮಗೆ ಗೊತ್ತಾಗುತ್ತೆ ಇದು ಉಪಮಾಲಂಕಾರದ ವಾಕ್ಯ. ಯಾಕಂದ್ರೆ ಅಲ್ಲಿ ನೋಡಿ, ಮಧುವಣಗಿತ್ತಿಯಂತೆ, ಅಂತೆ ಎನ್ನುವಂತಹ ವಾಚಕ ಪದ ಬಂದಿದೆ. ಯಾವ ವಾಕ್ಯದಲ್ಲಿ ಅಂತೆ, ಹಾಂಗ ಮತ್ತು ಓಲ್ ಅಥವಾ ಒಲು ಎನ್ನುವಂತಹ ವಾಚಕ ಪದಗಳನ್ನು ನೀವು ನೋಡ್ತಿರೋ ಅದೆಲ್ಲವೂ ಉಪಮಾಲಂಕಾರ. ಉದಾಹರಣೆಗೆ ಸಿಡಿಲ ಸಿಡಿದಾಂಗ ಗುಂಡು ಸುರಿದಾವ, ಅಲ್ಲಿ ಹಾಂಗ ಎನ್ನುವಂಥ ವಾಚಕ ಪದವನ್ನು ನೋಡಬಹುದು. ಅದೇ ರೀತಿ ಕಳನೊಳವಿಂಗೆ ಕುಪ್ಪೆ ವರಮೆಂಬ ಒಲಾಂಬರ ಮುಂಟೆ ನಿನ್ನದೊಂದಳವು, ಇದು ಕೆಮ್ಮನೆ ಮೀಸೆ ಒತ್ತನೆ ಪದ್ಯದಲ್ಲಿ ಬರುವಂತಹ ಅಲಂಕಾರ, ಇದು ಕೂಡ ಉಪಮಾಲಂಕಾರ. ನೋಡಿ, ವಸಂತ ಮಾಸದಲ್ಲಿ ಹೂಬಿಟ್ಟ ಮರಗಿಡಗಳು ಮಧುವಣಗಿತ್ತಿಯಂತೆ ಶೋಭಿಸುತ್ತಿದ್ದವು. ಇದು ಉಪಮಾಲಂಕಾರ ಅಂತ ನಿಮಗೆ ಗೊತ್ತಾಗಿದೆ. ಮೊದಲು ಅಲಂಕಾರದ ಹೆಸರನ್ನು ಬರೀಬೇಕು. ಅಲಂಕಾರದ ಹೆಸರು ಉಪಮಾಲಂಕಾರ. ತದನಂತರ ಲಕ್ಷಣ. ನೋಡಿ, ಅಲಂಕಾರದ ಹೆಸರನ್ನು ಬರೆದ್ರೆ ಒಂದು ಅಂಕ ಇದೆ. ನಂತರ ಲಕ್ಷಣ ಬಹಳ ಸರಳವಾಗಿ ಉಪಮಾಲಂಕಾರದ ಲಕ್ಷಣ ಎರಡು ವಸ್ತುಗಳ ನಡುವಿನ ಹೋಲಿಕೆಯನ್ನು ತಿಳಿಸುವುದೇ ಉಪಮಾಲಂಕಾರ, ಅಥವಾ ಎರಡು ವಸ್ತುಗಳ ನಡುವಿನ ಸಾದೃಶ್ಯ ಸಂಪತ್ತನ್ನು ಪರಸ್ಪರ ಹೋಲಿಸಿ ವರ್ಣಿಸಿದರೆ ಅದು ಉಪಮಾಲಂಕಾರ. ಈ ರೀತಿಯಾಗಿ ಲಕ್ಷಣವನ್ನು ಬರೀರಿ. ಲಕ್ಷಣಕ್ಕೂ ಕೂಡ ಒಂದು ಅಂಕ ಇದೆ. ಈಗ ಉಪಮೇಯ ಯಾವುದು, ಉಪಮಾನ ಯಾವುದು, ವಾಚಕ ಪದ, ಸಮಾನ ಧರ್ಮ ಮತ್ತು ಸಮನ್ವಯ. ಇಲ್ಲಿ ನೋಡಿ, ಮಧುವಣಗಿತ್ತಿಯಂತೆ ಯಾವ ಅಲ್ಲಿ ಅಂತೆ ಎನ್ನುವಂಥ ವಾಚಕ ಪದ ಯಾವ ಪದಕ್ಕೆ ಜೋಡಣೆಯಾಗಿದೆಯೋ ಅದು ಉಪಮಾನ. ನಂತರ ಯಾವುದನ್ನ ಯಾವುದಕ್ಕೆ ಹೋಲಿಕೆ ಮಾಡಲಾಗಿದೆ ಅನ್ನೋದನ್ನು ತಿಳ್ಕೊಳ್ಳಿ. ಯಾವುದನ್ನು ಹೋಲಿಕೆ ಮಾಡಲಾಗಿದೆ ಅನ್ನೋದು ಉಪಮೇಯದಲ್ಲಿ ಬರುತ್ತೆ, ಯಾವುದಕ್ಕೆ ಹೋಲಿಕೆ ಮಾಡಲಾಗಿದೆ ಅನ್ನೋದನ್ನು ಉಪಮಾನದಲ್ಲಿ ನೀವು ಬರೀಬೇಕಾಗುತ್ತೆ. ಇಲ್ಲಿ ಉಪಮೇಯ ವಸಂತ ಮಾಸದಲ್ಲಿ ಹೂಬಿಟ್ಟ ಮರಗಿಡಗಳು ಅನ್ನೋದು ಉಪಮೇಯ. ಈ ವಸಂತ ಮಾಸದಲ್ಲಿ ಹೂಬಿಟ್ಟ ಮರಗಿಡಗಳನ್ನು ಯಾವುದಕ್ಕೆ ಹೋಲಿಕೆ ಮಾಡಲಾಗಿದೆ? ಮಧುವಣಗಿತ್ತಿ. ಮಧುವಣಗಿತ್ತಿ ಅಂದರೆ ಮದುವೆಗೆ ತಯಾರಾಗಿರುವಂತಹ ಮದುಮಗಳು. ಇಲ್ಲಿ ಉಪಮೇಯ ವಸಂತ ಮಾಸದಲ್ಲಿ ಹೂಬಿಟ್ಟ ಮರಗಿಡಗಳು, ಉಪಮಾನ ಮಧುವಣಗಿತ್ತಿ. ವಾಚಕ ಪದ ಅಲ್ಲಿ ನೋಡಿ ಯಂತೆ ಅಂತ ಇದೆ, ನೀವು ಅಂತೆ ಅಂತ ಬರೀರಿ. ಇಲ್ಲಿ ಸಮಾನ ಧರ್ಮ ಶೋಭಿಸುವುದು, ಅಲ್ಲಿ ಶೋಭಿಸುತ್ತಿದ್ದವು ಅಂತ ಇದೆಯಲ್ಲ ಅದನ್ನು ಶೋಭಿಸುವುದು ಅಂತ ಬರೀರಿ. ಸಮನ್ವಯ, ಇಲ್ಲಿ ಉಪಮೇಯವಾದ ವಸಂತ ಮಾಸದಲ್ಲಿ ಹೂಬಿಟ್ಟ ಮರಗಿಡಗಳನ್ನು ಉಪಮಾನವಾದ ಮಧುವಣಗಿತ್ತಿಗೆ ಅಂತೆ ಎನ್ನುವ ವಾಚಕ ಪದದ ಮೂಲಕ ಹೋಲಿಸಿ ವರ್ಣಿಸಲಾಗಿದೆ. ಆದ್ದರಿಂದ ಇದು ಪೂರ್ಣ ಉಪಮಾಲಂಕಾರ. ಅಲ್ಲಿ ಉಪಮೇಯ, ಉಪಮಾನ, ವಾಚಕ ಪದ, ಸಮಾನ ಧರ್ಮ ಮತ್ತು ಸಮನ್ವಯ ಈ ಐದು ಅಂಶಗಳು ಇದ್ದಾಗ ಅದನ್ನು ಪೂರ್ಣ ಉಪಮಾಲಂಕಾರ ಅಂತ ಕರಿತೇವೆ. ಇದು ಪೂರ್ಣವಾಗಿ ಉಪಮಾಲಂಕಾರವಾಗಿದೆ.